ಹೇಳಿದ್ರೆ ಜನಪ್ರಿಯ ವ್ಯಕ್ತಿ, ನನ್ನ ಎಲ್ಲದಕ್ಕೂ ಯೂಸ್ ಮಾಡ್ತಿದ್ರಿ. ಅಂದರೆ ಪ್ರಚಾರ ಕೆಲಸಗಳಿಗೆ ಏನಾದರೂ ಇದ್ರೆ ಗುರುರಾಜ್ ಹೊಸಕೋಟೆ ಕರೀರಿ, ಒಂದಿಷ್ಟು ಮಂದಿನ ಕೂಡಿಸ್ತಾ ನಾವು ಆಗ್ತಿದ್ರು. ಆ ಮಂದಿನ ಕೂಡಿಸ್ತಕ್ಕಂಥ ಕೆಲಸ ಆವಾಗ ಇನ್ನೂ ಆರಂಭದಲ್ಲಿ ಈ ಫ್ಯಾಮಿಲಿ ಪ್ಲ್ಯಾನಿಂಗ್ನವರು ಪ್ರಚಾರಕ್ಕೆ ಅವಾಗ ಒಂದು ಬೇಕು ಎರಡು ಸಾಕು ಇದು ಕಾಣ್ತೈತಿ, ಮನೆಗೆ ಒಂದು ದೀಪ, ಆರತಿಗೊಂದು ಕೀರ್ತಿಗೊಂದು, ಏನೇನೇ ರೀತಿ ಇರ್ತದು. ಅದನ್ನು ಪ್ರಚಾರ ಮಾಡಲಿಕ್ಕೆ ನನ್ನನ್ನು ಕರ್ಕೊಂಡು ಹೋಗ್ತಿದ್ರು. ಎಲ್ಲಿ? ಬಿಜಾಪುರಕ್ಕೆ ರೀ. ಬಿಜಾಪುರದಲ್ಲಿ ಅದ್ರದ್ದು ಮೇನ್ ಹೆಡ್ ಆಫೀಸ್ ಇತ್ತು. ಅಲ್ಲಿ ನನ್ನ ಕೂಡ ಒಬ್ಬರು ಕಾರ್ಯಕರ್ತರು ಬರ್ತಿದ್ರು. ಅವರು ಭಾಳ ಸುಂದರವಾಗಿರ್ತಕ್ಕಂಥ ಹೆಣ್ಮಗಳಾಕಿ. ಅವರು ಇನ್ನೂ ಬೆಂಗಳೂರಲ್ಲಿ ಅದಾರು. ಆಗಾಗ ಆಗಾಗ ಫೋನ್ ಮಾಡ್ತಾರೆ, ಗುರುರಾಜ್ ನನ್ನ ಹಾಡ ನೀವು ಭಾಳ ಚೆನ್ನಾಗಿ ಹಾಡಿದ್ರಿ, ಇನ್ನೂ ಹಾಡ್ತಿರಲ್ಲ, ನಾ ಇನ್ನೂ ಹಂಗ ಅದನೇನೋ ಅಂತಂತಾರೆ. ಅಷ್ಟು ಆ ಹಾಡಿನ ಬಗ್ಗೆ ಅವ್ರಿಗೆ ಪ್ರೀತಿ. ಆ ಹಾಡು ಏನೂ ಇಲ್ಲ ರೀ. ಅವ್ರು ಬಂದಾಗ, ಆ ಅಮ್ಮ ಬಂದಾಗ ಏನಾದರೂ ಕಿಟ್ಲೆ ಮಾಡೋದು ಈ ಜನ. ಅದು ನೋಡಿ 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 ಮನೆಗೆ ಬಂದು ರಚನೆ ಆಗಿರ್ತಕ್ಕಂಥದ್ದೇ ಈ ಕಲಿತ ಹುಡುಗಿ. ಆದ್ರೆ ಹುಡುಗಿ ಬಗ್ಗೆ ವಿವರಣೆ ಕಮ್ಮಿ, ನಾವು ಮಾಡ್ಕೊಂಡಿರ್ತಕ್ಕಂಥ ಅಧ್ವಾನಗಳೇ ಜಾಸ್ತಿ ಅದರಲ್ಲಿ. ಅದು ಏನು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೇನೆ. ಬಂತ ಅದನ್ನ ಕಂಡು ನಮ್ಮ ಹಳ್ಳಿ ಮಂದಿ ದಂಗ ಆಗಿ ಹೋತ. ಕಲಿತ ಹುಡುಗಿ ಕುದುರೆ,
ಕಲಿತ ಹುಡುಗಿ ಕುದುರೆ ನಡಗಿ ಹಿಡಿದು ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡಿದು ಬರ್ತಿತ್ತ.
ಅದನ್ನ ಕಂಡು ನಮ್ಮ ಹಳ್ಳಿ ಮಂದಿಗೆ ಹುಚ್ಚ ಹಿಡಿದು ಹೋತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡಿದು ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡಿದು ಬರ್ತಿತ್ತ.
ಉಟ್ಟ ಸೀರಿ ಕೆಳಗಿನ ಧಡಿಯು ಕಸ ಹೊಡೆಯತಿತ್ತ, ಮುನ್ಸಿಪಾಲ್ಟಿ ಆಳಿನಕ್ಕಿಂತ ಸ್ವಚ್ಛ ಮಾಡತಿತ್ತ. ಜುಲ್ಪಿ ಬಿಟ್ಟ ಹಿಂದ ರಿಬ್ಬನ್ನ ಪಾಚಿ ಕಟ್ಟಿತ್ತ, ಭರ್ರಂತ ನಡೆಯುವಾಗ ಬಾಬ್ಬಿ ರಿಬ್ಬನ ಡುರ್ಕಿ ಹೊಡಿತಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡಿದು ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಬಣ್ಣದ ಮುಖಕ್ಕ ಬಡಿದ ಪೌಡರ ಹಾರಾರಿ ಬಂತಿತ್ತ,
ಗಮ ಗಮ
ಹಣೆಗೆ ಹಚ್ಚಿದ ಕುಂಕುಮ ಸಣ್ಣಗೆ
ಹಡಿಕೆ ಹಾಕುತ್ತಿತ್ತ.
ಬಳಿ ಇಲ್ಲದ ಬಲಗೈಯಂತೂ ಬಣ ಬಣ ಅನ್ನತಿತ್ತ.
ಬಣ ಬಣ ಅನ್ನುತ್ತಿತ್ತ.
ಎಡಗೈಯಾಗ ರಿಸ್ಟ್ ವಾಚ ಬಿಕ್ಕೊಂಡು ಕುಂತಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡಿದು ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಎತ್ತರ ಹಿಮ್ಮಡ ಚಪ್ಪಲ ಒಮ್ಮೊಮ್ಮೆ ತೊಡಕಾಲ ಬಡಿದಿತ್ತ.
ಪಟ ಪಟ.
ಮೊಳಕೈಗೊಂದು ತೊಗಲಿನ ಚೀಲ
ಜೋತ ಬಿದ್ದಿತ್ತ.
ಕಣ್ಣಿನ ನೋಟಕ್ಕೆ ಕಾಲಿನ ತಾಳ ಕೈಯಲ್ಲಿಯ ಪುರುಸತ್ತ. ಬಳ್ಳಿ ಅಂಗ ಬಳುಕುವ ನಡವು ನರ್ತನ ನಡೆಸಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡಿದು ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಶುರುವಾಯ್ತ್ರಿ. ಅದನ್ನ ನೋಡಿ ಯಾರ್ಯಾರು ಏನೇನ್ ಮಾಡ್ಕೊಂಡ್ರು ನೋಡೋಣ. ಕಮ್ಮಾರುಡುಗ ಕಬ್ಬಿಣ ಕಾಸಿ ಬಡ್ಕೋತ ಕುಂತಿತ್ತ.
ರಪ ರಪ.
ಹಾದ ಹೋಗುವಾಗ ಹುಡುಗಿ ಮ್ಯಾಲೆ ಅವನ ನೆದರ ಬಿತ್ತ.
ಬಿತ್ತ.
ಮ್ಯಾಲ ಎತ್ತಿದ ಕಬ್ಬಿಣ ಸುತ್ತಿ ಕಚ್ಚಂತ ಬಂತ. ಕಬ್ಬಿಣ ಮ್ಯಾಲ ಕುಂಡ್ರು ಹೊಡೆತ ಕೈಯ ಮ್ಯಾಲ ಬಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡಿದು ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಕುಂಬಾರುಡುಗ ಗಡಿಗಿ ಮಾಡಕ ರಾಡಿ ಕಲಸತಿತ್ತ.
ಕಚಿ ಪಿಚಿ.
ಚಕಂತ ಬಂದ ಹುಡುಗಿಯ ಮ್ಯಾಲೆ ಬಿತ್ತ ಅವನ ಚಿತ್ತ.
ಬಿತ್ತ.
ಕೆಳಗೆ ಕುತ್ತ ಹುಡುಗನ ಎಂತಿ ನೀರ ಬೆರೆಸತಿತ್ತ. ಹೆಂಡತಿ ಖಬರ ಇಲ್ಲದೆ ತುಳದನ ಸೊಂಟ ಮುರಿದ ಹೋತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡಿದು ಬರ್ತಿತ್ತ.
ಅದನ್ನ ಕಂಡ ನಮ್ಮ ಹುಡುಗನ ಹೆಂಡತಿ ಲಂಗಡ ಆಗಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಶೆಟ್ಟರುಡುಗ ಯಾಲಕ್ಕಿ ತೂಗಕ ತಕ್ಕಡಿ ಹಿಡದಿತ್ತ.
50 ರೂಪಾಯಿ, 50 ರೂಪಾಯಿ.
ಗಿರಾಕಿ ಕೂಡ ಮಾತಾಡುವಾಗ ಹುಡುಗಿ ಮುಂದ ಬಂತ.
5 ರೂಪಾಯಿ, 5 ರೂಪಾಯಿ, 5.
ಯಾಲಕ್ಕಿ ತೂಗಿ ಯಾಕು ಕೈಯ ಆಕೆ ಹಾಕತ್ತಿತ್ತ. ಹುಡುಗಿ ಗುಂಗಿನಾಗ ಯಾಲಕ್ಕಿ ಡಬ್ಬಿ ಖಾಲಿಯಾಗಿ ಹೋತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡಿದು ಬರ್ತಿತ್ತ. ಅದನ್ನ ಕಂಡ
ನಮ್ಮ ಶೆಟ್ಟಿ ಅಂಗಡಿಗೆ ಕೀಲಿ ಬಿದ್ದಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡಿದು ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಪೂಜಾರುಡುಗ ಆಂಜನೇಯ ಸ್ವಾಮಿ ಪೂಜೆಗೆ ನಡೆದಿತ್ತ.
ಜೈ ಬಜರಂಗ.
ಪೂಜಿ ಬ್ಯಾಳೆ ಮೀರಿ ಹೋಗೈತೆಂತ ಗಡಬಡಿಸೊಂಟಿತ್ತ.
ಬಡ ಬಡ.
ಬೆಕ್ಕ ಅಡ್ಡ ಅದು ಹೋಗುವಂಗ ಹುಡುಗಿ ಅಡ್ಡು ಬಂತ. ಪೂಜಾ ಮರೆತ ಬಾಯಿ ತೆರೆದ ನಿಂತ ಜೊಲ್ಲ ಸೋರತಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡಿದು ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಒಕ್ಕಲಿಗಾರ ಹುಡುಗ ಗಳೆ ಹೊತ್ತುಕೊಂಡು ಹೊಲಕ್ಕೆ ನಡೆದಿತ್ತ.
ಅಲ್ಲ.
ಎತ್ತ ಹೊಡ್ಕೊಂಡು ಹೋಗುವಾಗ ಹುಡುಗಿ ಹಾದ ಹೋತ.
ಹೋತ.
ಹುಡುಗಿನ ನೋಡಾಕ ಹುಡುಗ ಎತ್ತಿನ ಹಗ್ಗ ಜಗ್ಗಿತ್ತ. ಅಡಮುಟ್ಟ ಎತ್ತು ಚಡ್ಡಿ ಒಳಗ ಕೋಡ ಸಿಗಸಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡಿದು ಬರ್ತಿತ್ತ.
ಅದನ್ನ ಕಂಡ ನಮ್ಮ ಹುಡುಗನ ಕುಂಡಿ ಡ್ಯಾಮೇಜ್ ಆಗಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡಿದು ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಚಾದಂಗಡಿ ಹೊರಗ ಆಳೊಂದು ಬಜ್ಜಿ ಮಾಡತಿತ್ತ.
ತಾಜಾ ಬಜಿ, ತಾಜಾ ಬಜಿ.
ಬಜ್ಜಿ ಮಾಡಿ ಮಾಡಿ ಕರೆಯುವಾಗ ಹುಡುಗಿ ಆದ ಹೋತ.
ಹೋತ.
ಹುಡುಗಿನ ನೋಡಿದ ಆಳ ಹುಡುಗನ ಎದಿ ಥಸ್ ಅಂತ. ಹಿಟ್ಟಿನ ಪುಟ್ಟ್ಯಾಗ ಹಾಕು ಕೈಯ ಎಣ್ಣೆಗ ಹಾಕಿತ್ತ.
ಅಯ್ಯಪ್ಪ, ಕಲಿತ ಹುಡುಗಿ ಕುದುರೆ ನಡಗಿ ಹಿಡಿದು ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಇನ್ನೂ ಭಾಳ ಇದೆ ರೀ, ಸ್ವಲ್ಪ ಕಟ್ ಮಾಡ್ತೀನಿ. ಕಟ್ಟಿಂಗ ಮಾಡೋ ಹುಡುಗನ ಮುಂದ ಮುದುಕೊಂದ ಕುಂತಿತ್ತ.
ಬುಡ್ಡ.
ಹುಡುಗನ ಕತ್ತಿ ಮುದುಕನ್ನ ಮೀಸಿ ಕಟ್ಟ ಮಾಡತಿತ್ತ.
ಸರ ಸರ.
ದಾರಿಲೆ ಹೋಗೋ ಹುಡುಗಿನ ನೋಡುತ್ತ ಮುದುಕನ್ನ ಮರೆತ.
ಏ ದಾರಿಲೆ ಹೋಗೋ ಹುಡುಗಿನ ನೋಡುತ್ತ ಬುಡ್ಡಾನ ಮರೆತ.
ಇಲ್ಲೇ ಅಂತ ಮುದುಕ ಒದರುದ್ರಾಗ ಮೂಗ ಜಿಗದ ಬಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡಿದು ಬರ್ತಿತ್ತ.
ಅದನ್ನ ಕಂಡು ನಮ್ಮ ಮುದುಕನ ಮಾರಿ ಲೆವೆಲ್ಲ ಆಗಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡಿದು ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಬರ ಬರ ಹೊಂಟ ಹುಡುಗಿ ಗೌಡರ ಮನೆಗೆ ಬಂದಿತ್ತ.
ಆ.
ಹುಡುಗಿನ ಕಂಡ ಗೌಡರ ಮೀಸಿ ಟಕ ಟಕ ಕುಣಿತ. ಗೌಡನ ರೀತಿ ಕಂಡ ಗೌಡತಿ ಜಗಳಕ್ಕ ನಿಂತ. ಊರಂತೂರ ಜಗಳ ನೋಡಕ ಕಿತ್ತ ಒಂಟ ಬಂತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡಿದು ಬರ್ತಿತ್ತ.
ಮೇಡಮ್,
ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಪರಿಣಾಮ ಏನಾತು? ಕೂಡಿದ ಮಂದಿಗೆ ಕೈ ಮುಗಿದ ಹುಡುಗಿ ಹೇಳಿತ್ತ.
ಏನಂತ?
ಬಾಳ ಮಕ್ಕಳನ್ನ ಹಡಿಬ್ಯಾಡ್ರಂತ ಭಾಷಣ ಬಿಗಿತ.
ಓಹೋ.
ಕುಟುಂಬ ಯೋಜನ ಪ್ರಚಾರ ಹುಡುಗಿ ಅನ್ನೋದು ಗೊತ್ತಾತ.
ಫ್ಯಾಮಿಲಿ ಪ್ಲಾನಿಂಗ್ ಪ್ರಚಾರದ ಹುಡುಗಿ ಅನ್ನೋದು ಗೊತ್ತಾತ.
ಹೇಳದೆ ಕೇಳದೆ ಕೂಡಿದ ಮಂದಿ ಕಿತ್ತ ಓಡಿ ಹೋತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡಿದು ಬರ್ತಿತ್ತ.
ಅದನ್ನ ಕಂಡ ನಮ್ಮ ಹಳ್ಳಿ ಮಂದಿ ಅಂಜಿ ಓಡಿ ಹೋತ.
ಕಲಿತ
ಹುಡುಗಿ ಕುದುರಿ ನಡಗಿ ಹಿಡಿದು ಬರುತ್ತಿತ್ತ. ನಮಸ್ಕಾರ.